ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಖನದಾಳ ಅಂತ ಊರಿನಲ್ಲಿ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯ ಅಮ್ಮನವರ ಜಾತ್ರಾ ಮಹೋತ್ಸವ ಇರ್ತದೆ. ಈ ಜಾತ್ರಾ ಮಹೋತ್ಸವದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಮುಂಜಾನೆ ಹೋಮ ಹವನ ನಡೀತದೆ. ಅದಾದಮೇಲೆ ಸಾವಿರಾರು ಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ನಡೀತದೆ. ಅದಾದಮೇಲೆ ಹುಲಕಾಂತೇಶ್ವರ ದೇವಸ್ಥಾನದಿಂದ ಆ, ಆರತಿ ಕುಂಭ ಮೇಳದೊಂದಿಗೆ ಹನುಮಾನ ಮೂರ್ತಿಯನ್ನು ಈ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಜಾಗದಕ್ಕೆ ಇಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಹನುಮಾನ ಮೂರ್ತಿಯನ್ನು ಕನಿಷ್ಠ ಒಂದು ಐದು ಸಾವಿರ ಆರು ಸಾವಿರ ಈ ರೀತಿ ಜನಗಳ ಆ, ಕುಂಭಮೇಳದೊಂದಿಗೆ ಆ, ಇಲ್ಲಿ ಅತಿ ವಿಜೃಂಭಣೆಯಿಂದ ಆ, ಅದನ್ನು ಮೂರ್ತಿಯನ್ನು ಮೆರವಣಿಗೆ ಮಾಡ್ಕೊಂತ ಇಲ್ಲಿ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಜಾಗದೊಳಗೆ ಹನುಮಾನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದ ಸರ. ಅದಾದಮೇಲೆ ಮ ಆ, ಮಧ್ಯಾಹ್ನ ಆ, ದೊಡ್ಡ ದೊಡ್ಡ ಆ ಕಡೆ ಈ ಕಡೆ ಬೇರೆ ಬೇರೆ ಊರುಗಳಿಂದ ದೊಡ್ಡ ದೊಡ್ಡ ಸ್ವಾಮೀಜಿಗಳವರು ಬರ್ತಿದ್ದಾರೆ. ಆ, ಅವರಿಂದ ಪ್ರವಚನ ಕಾರ್ಯಕ್ರಮವನ್ನು ಮಧ್ಯಾಹ್ನ ನಡೀತದೆ. ಅದಾದಮೇಲೆ ರಸಮಂಜರಿ ಕಾರ್ಯಕ್ರಮ ಸಾಯಂಕಾಲ ನಡೀತದೆ. ಸಾಯಂಕಾಲ ದೊಡ್ಡ ಪ್ರಮಾಣದಲ್ಲಿ ಆ, ರಸಮಂಜರಿ ಕಾರ್ಯಕ್ರಮ ನಡೀತದೆ. ಇದೆಲ್ಲ ಕಾರ್ಯಕ್ರಮಕ್ಕೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ಆ, ಎಲ್ಲರೂ ಬಂದು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯ ಜಾತ್ರೆಯನ್ನು ಯಶಸ್ವಿಗೊಳಿಸ್ರಿ ಅಂತ ಹೇಳುತ್ತಾ ನನ್ನ ಒಂದೆರಡು ನುಡಿಗಳಿಗೆ ಮಂಗಲ ನೀಡ್ತೀನಿ. ನಮಸ್ಕಾರ.